Hello friends, welcome to my channel. Friends, ಈ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಡೇ ಕ್ರೀಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಜನ ಇವಾಗಂತೂ ರೀಸೆಂಟ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ಮ್ಯಾಮ್ ನಮ್ಗೆ ಒಂದು ಬೆಸ್ಟ್ ಡೇ ಕ್ರೀಮ್ ತಿಳಿಸ್ಕೊಡಿ, ನಮ್ಗೆ ಮಾಯಶ್ಚರೈಸರ್ ಯೂಸ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಸನ್ಸ್ಕ್ರೀನ್ ಯೂಸ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಮತ್ತೆ ಸೀರಮ್ ಎಲ್ಲ ಅಪ್ಲೈ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಒಂದೇ ಒಂದ್ ಕ್ರೀಮ್ ನಮ್ಗೆ ತೋರಿಸಿ, ಈ ಕ್ರೀಮ್ ಅಲ್ಲೇ ನಮ್ಗೆ ಎಲ್ಲದೂ ಕೂಡ ಸಿಗ್ಬೇಕು, ಮತ್ತೆ ನಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗ್ಬೇಕು, ನಾವು ತುಂಬಾ ಡಾರ್ಕ್ ಇದೀವಿ, ನಾವು ಲೈಟನ್ ಆಗ್ಬೇಕು, ಹೆಲ್ತಿ ಸ್ಕಿನ್ ಬೇಕು ಅಂತ ಹೇಳಿ. ಸೊ ಹೀಗೆ ಒಬ್ಬೊಬ್ರು ಒಂದೊಂದ್ ರೀತಿನಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ನಾನು ಕೂಡ ಈ ವಿಡಿಯೋ ಮಾಡೋದನ್ನ ಸ್ವಲ್ಪ ಡಿಲೇ ಮಾಡ್ಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ನಂಗೆ ಈ ಕ್ರೀಮ್ ಬಗ್ಗೆ ತಿಳಿಸಿರ್ಲಿಲ್ಲ, ಯಾವ ಕ್ರೀಮ್ ಅಂತ ಹೇಳಿ. ಸೊ ಹಾಗಾಗಿ ಸೊ ಫೈನಲಿ ಇವತ್ತು ನಾನು ನಿಮ್ಗೆ ಈ ಕ್ರೀಮ್ ತೋರಿಸ್ತಾ ಇದೀನಿ. ಸೊ ಯಾವ್ದು ಆ ಕ್ರೀಮ್, ಹೇಗೆ ಯೂಸ್ ಮಾಡ್ಬೇಕು, ಮತ್ತೆ ಏನೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ, ಬರೀ ಸ್ಕಿನ್ ಮಾತ್ರ ಗ್ಲೋಯಿಂಗ್ ಆಗತ್ತಾ ಅಥವಾ ಬೇರೆ ಏನಾದ್ರು ನಿಮ್ಗೆ ಬೆನಿಫಿಟ್ ಸಿಗುತ್ತಾ, ಮತ್ತೆ ಯಾರಿಗ್ ಸೂಟ್ ಆಗುತ್ತೆ ಯಾರಿಗ್ ಸೂಟ್ ಆಗೋದಿಲ್ಲ, ಎಷ್ಟು ಪ್ರೈಸ್, ಎಲ್ಲದೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬೇಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಅಂಡ್ ಹಾಗೆ ನೀವಿನ್ನು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಮತ್ತೆ ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು, ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ಸೊ ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ಸೊ that ನಿಮ್ಗೆ ಯಾವ ವಿಡಿಯೋಸ್ ಕೂಡ ಮಿಸ್ ಆಗೋದಿಲ್ಲ, ನೀವು ಆರಾಮಾಗಿ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತೀರಾ ಅಂತ ಅನ್ಕೊಳ್ತಾ, ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಆ ಒಂದು ಸ್ಕಿನ್ ಗ್ಲೋಯಿಂಗ್ ಡೇ ಕ್ರೀಮ್ ಯಾವ್ದು ಅಂತ ಹೇಳಿದ್ರೆ Conscious Chemist Vivid C daily gel cream ಅಂತ ಹೇಳಿ. ಸೊ ನೋಡ್ತಾ ಇದ್ರಲ್ವಾ ಪ್ಯಾಕೇಜಿಂಗ್, ಸೊ ಇದೇ ಆ ಒಂದು ಡೇ ಕ್ರೀಮ್, ಓಕೆನಾ? ಸೊ ಈ ಒಂದು ಡೇ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಬ್ರೈಟನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಮತ್ತೆ ಈ ಒಂದು ಕ್ರೀಮ್ ಇದೆಯಲ್ಲ, ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ, ಮತ್ತೆ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಮತ್ತೆ ಈ ಒಂದು ಕ್ರೀಮ್ ಇದೆಯಲ್ಲ, ಸೊ ಇದು ಜೆಲ್ಲಿ ಕ್ರೀಮ್ ಫಾರ್ಮ್ ಅಲ್ಲಿ ಇದೆ, ಓಕೆನಾ? ಸೊ ಹಾಗಾಗಿ ನೀವು ಯಾವ್ದೇ ಸ್ಕಿನ್ ಟೈಪ್ ಆದ್ರೂ ಕೂಡ ನೀವು ಯೂಸ್ ಮಾಡಬಹುದು, ನಿಮ್ಗೆ ಇದು ಹೊಂದ್ಕೊಳ್ಳುತ್ತೆ, ಸೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ತುಂಬಾ ಲೈಟ್ ವೇಟ್ ಆಗಿರೋದ್ರಿಂದ ತುಂಬಾನೇ ಕ್ವಿಕ್ ಆಗಿ ಕೂಡ ಅಬ್ಸರ್ವ್ ಆಗುತ್ತೆ. ನಿಮ್ಗೆ ಒಂದ್ ರೀತಿ ಆಯಿಲಿನೆಸ್ ಅಂತ ಅನ್ಸೋದು ಅಥವಾ ಜಿಡ್ಡು ತರ ಅಂತ ಅನ್ಸೋದು, ಏನೋ ಹಚ್ಕೊಂಡಿದೀವಿ ಅಂತ ನಿಮ್ಗೆ ಫೀಲ್ ಆಗೋದಿಲ್ಲ, ಬೇಗ ನಿಮ್ಮ ಸ್ಕಿನ್ ಲೇಯರ್ ಒಳಗಡೆ ಅಬ್ಸರ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಬ್ಸರ್ವ್ ಆಗಿ ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ಇದು ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಅಂದ್ರೆ ನಿಮ್ಮ ಸ್ಕಿನ್ ಲೇಯರ್ ಏನಾದ್ರು ಡ್ಯಾಮೇಜಸ್ ಆಗಿತ್ತು, ನಿಮ್ಮ ಸ್ಕಿನ್ ಲೇಯರ್ ಅಲ್ಲಿ ಕಲರ್ ಎಲ್ಲ ಫೇಡ್ ಆಗಿತ್ತು ಅಂತ ಹೇಳಿದ್ರೆ, ಸೊ ಕಲರ್ ಡಾರ್ಕ್ ಆಗಿತ್ತು ಅಂತ ಹೇಳಿದ್ರೆ ಅದನ್ನ ಲೈಟ್ ಅನ್ ಮಾಡುತ್ತೆ, ಓಕೆನಾ? ಸೊ ನಿಮ್ಮ ಸ್ಕಿನ್ ಲೇಯರ್ ಏನಿದೆ ಆ ಎಲ್ಲಾ ಲೇಯರ್ ಕೂಡ, ಅಂದ್ರೆ ತ್ರೀ ಲೇಯರ್ಸ್ ಏನಿರುತ್ತೆ, ಮತ್ತೆ ತ್ರೀ ಲೇಯರ್ಸ್ ಅಲ್ಲಿ ಸಬ್ ಲೇಯರ್ಸ್ ಕೂಡ ಇರುತ್ತೆ, ಅದೆಲ್ಲದೂ ಕೂಡ ಸ್ಲೋಲಿ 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 ನೀವು ಎವ್ರಿ ಡೇ ಯೂಸ್ ಮಾಡೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಹೆಲ್ದಿ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಬರೀ ಸ್ಕಿನ್ ಮಾತ್ರ ಗ್ಲೋಯಿಂಗ್ ಆಗುತ್ತೆ ಅಂತ ಹೇಳಿದ್ರೆ ಇಲ್ಲ, ನಿಮ್ಗೆ ಟ್ಯಾನ್ ಆಗದಿರೋ ರೀತಿನಲ್ಲಿ ಇದು ಪ್ರೊಟೆಕ್ಷನ್ ಕೊಡುತ್ತೆ, ಮತ್ತೆ ನಿಮ್ಮ ಸ್ಕಿನ್ ಡ್ರೈ ಆಗದಿರೋ ರೀತಿನಲ್ಲಿ ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ನಿಮ್ಮ ಸ್ಕಿನ್ಗೆ ಇದು ಮಾಯಶ್ಚರೈಸರ್ ನ ಪ್ರೊವೈಡ್ ಮಾಡುತ್ತೆ. ನಿಮ್ಮ ಸ್ಕಿನ್ ಈಗ ಚಿಕ್ಕ ಮಕ್ಕಳ ಸ್ಕಿನ್ ಎಲ್ಲ ತುಂಬಾ ಸಾಫ್ಟ್ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ ನೋಡಿ. ಸೊ ಹಾಗೆ ನಿಮ್ಮ ಸ್ಕಿನ್ ಇದು ಕನ್ವರ್ಟ್ ಮಾಡುತ್ತೆ, ನಿಮ್ಮ ಸ್ಕಿನ್ ಪ್ಲಂಪರ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಕೆಲವೊಬ್ರು ಸ್ಕಿನ್ ಇರುತ್ತೆ ಏನು ಅಂತ ಹೇಳಿದ್ರೆ, ಕೆಲವರು ತುಂಬಾನೇ ಕಲರ್ ಇರ್ತಾರೆ, ಬಟ್ ನೋಟಿಗೆ ಅನ್ಹೆಲ್ದಿ ತರ, ಸ್ವಲ್ಪ ವಯಸ್ಸಾಗಿರೋ ತರ, ಒಂದ್ ರೀತಿ ಡಲ್ ಸ್ಕಿನ್ ತರ ಏನಾದ್ರು ಕಾಣ್ತಿರತ್ತೆ ನೋಡಿ. ಸೊ ನಿಮ್ಗೆ ಏನಾದ್ರು ಆ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನ ರಿಪೇರ್ ಮಾಡುತ್ತೆ. ಒಂದ್ ರೀತಿ ಹೆಲ್ದಿ ಸ್ಕಿನ್ ಆಗಿ, ಮೋರ್ ರೇಡಿಯಂಟ್ ಆಗಿ, ಈವನ್ ಟೋನ್ಡ್ ಸ್ಕಿನ್ ಆಗಿ ಇದು ಕನ್ವರ್ಟ್ ಮಾಡುತ್ತೆ. ಏನ್ ನಿಮ್ಮ ಡಲ್ ಆಗಿರತ್ತಲ್ಲ ನಿಮ್ಮ ಸ್ಕಿನ್, ಸೊ ಅದು ತುಂಬಾನೇ ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ಈ ಒಂದು ಕ್ರೀಮ್ ಅಲ್ಲಿ ನಿಮ್ಗೆ S P F thirty P A three plus ಇರುತ್ತೆ, ಓಕೆನಾ? ಸೊ ಇದು ಇರೋದ್ರಿಂದ ಯು ವಿ ಎ ಮತ್ತೆ U V B, so ಎರಡು ರೇಸ್ ಇಂದ ನಿಮ್ಗೆ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ನೀವು ಇದನ್ನ ಮಾರ್ನಿಂಗ್ ಹಚ್ಕೊಂಡು ನೀವು ಆಚೆ ಆರಾಮಾಗಿ ಹೋಗ್ಬೋದು. ನಿಮ್ಗೆ ಸನ್ ರೇಸ್ ಇಂದ ಏನು ನಿಮ್ಗೆ ಡ್ಯಾಮೇಜಸ್ ಆಗೋದಿಲ್ಲ. ಅಂದ್ರೆ ಏನ್ ಯು ವಿ ಎ ಮತ್ತೆ U V B harmful rays ಇರುತ್ತೆ ನೋಡಿ, ಅದರಿಂದ ಟ್ಯಾನ್ ಆಗೋದಾಗಿರ್ಬೋದು, ಪಿಗ್ಮೆಂಟೇಷನ್ ಆಗೋದಾಗಿರ್ಬೋದು, ಅಥವಾ ಪಿಂಪಲ್ಸ್ ಬರೋದಾಗಿರ್ಬೋದು. ಸೊ ಈ ರೀತಿ ನಿಮ್ಗೆ ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ಸ್ ಗಳು ಬರೋದಿಲ್ಲ, ನಿಮ್ ಫೇಸ್ ಡಾರ್ಕ್ ಆಗೋದಿಲ್ಲ ಸನ್ ರೇಸ್ ಇಂದ, ಓಕೆನಾ? ಸೊ ಅದರಿಂದ ಇದು ಪ್ರೊಟೆಕ್ಷನ್ ಕೊಡುತ್ತೆ, because ಇದರಲ್ಲಿ S P F thirty P A three plus ಇದೆ, ಓಕೆನಾ? ಸೊ ಈ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ageing signs like fine lines ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಸೊ ಅದನ್ನು ಕೂಡ ಬರ್ದೇ ಇರೋ ಹಾಗೆ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಆಲ್ರೆಡಿ ಬಂದಿತ್ತು ಅಂತ ಹೇಳಿದ್ರೆ ನೀವು ಎವ್ರಿ ಡೇ ಯೂಸ್ ಮಾಡೋದ್ರಿಂದ ಅದು ಕೂಡ ಫುಲ್ ಫೇಡ್ ಆಗ್ತಾ ಬರುತ್ತೆ, ಕಾಣಿಸೋದಿಲ್ಲ, ಓಕೆನಾ? ಸೊ ನಿಮ್ಮ ಸ್ಕಿನ್ ಒಂದ್ ರೀತಿ ನೋಡ್ಲಿಕ್ಕೆ ಯೂತ್ಫುಲ್ ಸ್ಕಿನ್ ಆಗಿ, ರೇಡಿಯಂಟ್ ಸ್ಕಿನ್ ಆಗಿ, ಹೆಲ್ದಿ ಸ್ಕಿನ್ ಆಗಿ, ಮತ್ತೆ ಗ್ಲೋಯಿಂಗ್ ಆಗಿ, ವೈಟ್ನಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಹೆಲ್ತ್ ಇದು ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ಕೊಡುತ್ತೆ ಅಂತ ಹೇಳಿದ್ರೆ, ಸೊ ಇದ್ರಲ್ಲಿರುವಂತ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು, ಸೊ ನಾಲ್ಕು ಇಂಗ್ರೀಡಿಯೆಂಟ್ಸ್ ಗಳು ಈ ಒಂದು ಕ್ರೀಮ್ ಅಲ್ಲಿ ಆಕ್ಟಿವ್ ಆಗಿರೋದ್ರಿಂದ ನಿಮ್ಗೆ ಬೆನಿಫಿಟ್ ಸಿಗುತ್ತೆ. ಸೊ ಯಾವ್ದೆಲ್ಲ ಇದೆ ಅಂತ ಹೇಳಿದ್ರೆ, ಸೊ ಫಸ್ಟ್ ಒನ್ ಬಂದು ವಿಟಮಿನ್ ಸಿ ಇದೆ. ಸೊ ಇದಿರೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ಮೀನ್ಸ್ ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಮಾಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅಂಡ್ ಸೆಕೆಂಡ್ ಒನ್ ಬಂದು ಬೌಬಾಲ್ ಎಕ್ಸ್ಟ್ರಾಕ್ಟ್ ಅಂತ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದೆ. ಇದರಿಂದ ನಿಮ್ಗೆ ಏನಾದ್ರು ಡಾರ್ಕ್ ಸ್ಪಾಟ್ಸ್ ಏನಾದ್ರು ಇತ್ತು ಅಂದ್ರೆ, ಈಗ ಕಲೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ಅದು ಕೂಡ ಕಡಿಮೆ ಆಗುತ್ತೆ. ಅಂಡ್ ಥರ್ಡ್ ಒನ್ ಬಂದು ಪಾಲಿಗ್ಲೂಟಾಮಿಕ್ ಆಸಿಡ್ ಅಂತ ಹೇಳಿ, ಸೊ ಇದು ಕೂಡ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡ್ಲಿಕ್ಕೆ ಮತ್ತೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಲಾಸ್ಟ್ ಒನ್ ಬಂದು S P F thirty. So ಇದರಿಂದ ಸೊ ಇದಿರೋದ್ರಿಂದ ಸನ್ ರೇಸ್ ಇಂದ ಪ್ರೊಟೆಕ್ಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಹೀಗೆ ಈ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾದ್ರೆ ಈ ಕ್ರೀಮ್ ಹೇಗೆ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಇದನ್ನ ನೀವು ದಿನದಲ್ಲಿ ಟೂ ಟೈಮ್ಸ್ ಯೂಸ್ ಮಾಡಬಹುದು, ಮಾರ್ನಿಂಗ್ ಮತ್ತೆ ನೈಟ್. ಸೊ ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮ ಫೇಸ್ ಗೆ ಸೂಟ್ ಆಗುವಂತ ಫೇಸ್ ವಾಶ್ ಇಂದ ನಿಮ್ಮ ಫೇಸ್ ನ ಕ್ಲೀನ್ ಮಾಡ್ಕೋಬೇಕು, ಓಕೆನಾ? ಸೊ ನೀಟಾಗಿ ಅದೆಲ್ಲ ನಿಮ್ಮ ಫೇಸ್ ಇರೋದು ಕ್ಲೀನ್ ಆಗಿ ಡ್ರೈ ಆದ್ಮೇಲೆ, ಸೊ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನೀವು ಈಗ ಸಪೋಸ್ ನಿಮ್ಗೆ ಏನಾದ್ರು ಓಪನ್ ಪೋರ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಸೀರಮ್ ಯೂಸ್ ಮಾಡ್ಬೋದು, ಓಕೆನಾ? ಸೊ ಸೀರಮ್ ಅಪ್ಲೈ ಮಾಡಿದ ನಂತರ ಈ ಕ್ರೀಮ್ ನೀವು ಟೂ ಫಿಂಗರ್ ಅಲ್ಲಿ ತಗೊಂಡು ಓವರ್ ಆಲ್ ನಿಮ್ಮ ಫೇಸ್ ಗೆ ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡಿ. ಅಂಡ್ ಅದೆಲ್ಲದೂ ಕೂಡ ನೀಟಾಗಿ ಬೇಗನೆ ಸ್ಕಿನ್ ಒಳಗಡೆ ಅಬ್ಸಾರ್ಬ್ ಆಗುತ್ತೆ. ಅಂಡ್ ಅದಾದ್ಮೇಲೆ ನೀವು ಬೇಕಾದ್ರೆ ಏನಾದ್ರು B B cream, C C cream use ಮಾಡ್ತೀರಾ ಅಂತ ಹೇಳಿದ್ರೆ ಎಸ್ ಪಿ ಎಫ್ ಇರೋದನ್ನ ನೀವು ಯೂಸ್ ಮಾಡಿ. ಅಂಡ್ ಇಲ್ಲ ನಮ್ಗೆ ಅದು ಯೂಸ್ ಆಗಲ್ಲ, ನಾವು ಯೂಸ್ ಮಾಡೋದಿಲ್ಲ ಅಂತ ಹೇಳಿದ್ರೆ ನೀವು ಪೌಡರ್ ಅಪ್ಲೈ ಮಾಡ್ಬೋದು ಈ ಕ್ರೀಮ್ ಅಪ್ಲೈ ಮಾಡಿದಾದ ನಂತರ, ಓಕೆನಾ? ಸೊ ಮತ್ತೆ ಯಾವ್ದೇ ರೀತಿ ಮಾಯಶ್ಚರೈಸರ್ ಅಥವಾ ಸನ್ಸ್ಕ್ರೀನ್ ಯೂಸ್ ಮಾಡೋ ನೀಡ್ ಇರೋದಿಲ್ಲ.
ಸಪೋಸ್ ನಿಮ್ಗೆ ಏನಾದ್ರು ನಿಮ್ಮ ಸ್ಕಿನ್ ಏನಾದ್ರು ತುಂಬಾನೇ ಡ್ಯಾಮೇಜಸ್ ಆಗಿತ್ತು, ಲೈಕ್ ಪಿಗ್ಮೆಂಟೇಶನ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಈ ಕ್ರೀಮ್ ಅಪ್ಲೈ ಮಾಡಿದ ನಂತರ ನೀವು ನಿಮ್ಗೆ ಡಾಕ್ಟರ್ ಕೊಟ್ಟಿರೋಂತ ಅಥವಾ ನೀವೇನಾದ್ರು ಆಲ್ರೆಡಿ ಒಂದು ಪಿಗ್ಮೆಂಟೇಶನ್ ಗೆ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀರಾ, ಟಿಂಟೆಡ್ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಈ ನೀವು ಈ ಕ್ರೀಮ್ ಆಗಿದ ನಂತರ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಅವಾಗ ಬೇಗ ನಿಮ್ಗೆ ಟಿಂಟೆಡ್, ಸೊ ಅವಾಗ ನಿಮ್ಗೆ ಬೇಗನೆ ಪಿಗ್ಮೆಂಟೇಶನ್ ಕಡಿಮೆ ಆಗುತ್ತೆ. ಸೊ ಕಡಿಮೆ ಆದ್ಮೇಲೆ ಬೇಕಾದ್ರೆ ಈ ಒಂದು ಡೇ ಕ್ರೀಮ್ ನ ನೀವು ಕಂಟಿನ್ಯೂ ಮಾಡ್ಬೋದು, ಓಕೆನಾ? ಸೊ ಈ ಕ್ರೀಮ್ ಯಾರಿಗ್ ಸೂಟ್ ಆಗುತ್ತೆ, ಯಾರಿಗ್ ಸೂಟ್ ಆಗಲ್ಲ ಅಂತ ಹೇಳಿದ್ರೆ, ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಈ ಕ್ರೀಮ್ ಜೆಲ್ಲಿ ಕ್ರೀಮಿ ಫಾರ್ಮ್ ಅಲ್ಲಿ ಇರೋದ್ರಿಂದ ಎಲ್ಲಾ ಸ್ಕಿನ್ ಟೈಪ್ ಆದ್ರೂ ಕೂಡ ಸೂಟ್ ಆಗುತ್ತೆ. ನಿಮ್ಗೆ ಯಾವ್ದೇ ಸ್ಕಿನ್ ಟೈಪ್ ಆದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತೆ ಎಬೋ ಏಯ್ಟೀನ್ ಇಯರ್ಸ್ ಇದ್ದೀರಾ, ಗಂಡ್ ಮಕ್ಳು ಹೆಣ್ಮಕ್ಳು ನೀವು ಯೂಸ್ ಮಾಡ್ಬೋದು. Below eighteen years pregnant ladies, breast feeding mothers ನೀವು ಯಾರು ಕೂಡ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಸೂಟ್ ಆಗೋದ್ರೆ ಸ್ವಲ್ಪ ನಿಮ್ಗೆ ಸ್ವಲ್ಪ ಅಲರ್ಜಿಕ್ ರಿಯಾಕ್ಷನ್ ಆಗ್ಬೋದು. ಸೊ ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ, ಡಾಕ್ಟರ್ ನಿಮ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಸೊ ಕಂಟಿನ್ಯೂ ಮಾಡ್ಬೋದು. ಅದರ್ವೈಸ್ ಈ ವಿಡಿಯೋ ನೋಡ್ಕೊಂಡಂತೂ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಅಂತಾನೆ separate skin care routine video ಮಾಡಿದೀನಿ, ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಲಿಂಕ್ ಪ್ರೊವೈಡ್ ಮಾಡ್ತೇನೆ. ಓಕೆ, ಫೈನಲ್ ಆಗಿ ಕ್ರೀಮ್ ಎಷ್ಟು ಪ್ರೈಸ್ ಸಿಗುತ್ತೆ ಮತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಸೊ ಇದು ಬಂದು ನಿಮ್ಗೆ ಫಾರ್ಮಸಿ ಶಾಪ್ ಅಲ್ಲಿ ಸಿಗುತ್ತೆ ಅಂಡ್ ಆಲ್ಸೋ ಆನ್ಲೈನ್ ಸ್ಟೋರ್ಸ್ ಅಲ್ಲಿ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಒರಿಜಿನಲ್ ಲಿಂಕ್, ಓಕೆನಾ, ಡೂಪ್ ಅಲ್ಲ, ಒರಿಜಿನಲ್ ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಮತ್ತೆ ಸಾಕಷ್ಟು ನಿಮ್ಗೆ ಈ ಕ್ರೀಮ್ ಅಲ್ಲಿ ಡೂಪ್ ಸಿಗ್ಬೋದು ಬೇರೆ ಸೈಟ್ ಅಲ್ಲಿ. ಸೊ ದಯವಿಟ್ಟು ನಾನು ಕೊಟ್ಟಿರುವಂತ ಲಿಂಕ್ ಅಲ್ಲೇ ಪರ್ಚೇಸ್ ಮಾಡಿ, ನಿಮ್ಗೆ ಒರಿಜಿನಲ್ಲೇ ಬರುತ್ತೆ ಮತ್ತೆ ನಿಮ್ಗೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಈ ಕ್ರೀಮ್ ಬಂದು ಹಂಡ್ರೆಡ್ ಗ್ರಾಮ್ಸ್ ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಅಂದ್ರೆ ಫೋರ್ ನೈನ್ಟಿ ನೈನ್ ರುಪೀಸ್ ಏನೋ ಇದೆ, ಒನ್ ರುಪಿ ಕಮ್ಮಿ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಆರಾಮ್ಸೆ ತುಂಬಾ ಕಡಿಮೆ ಪ್ರೈಸ್, ಒಂದೊಳ್ಳೆ ಡೇ ಕ್ರೀಮು ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡಿ. ಯಾರೆಲ್ಲ ಕಮೆಂಟ್ ಮಾಡ್ತೀರಾ ಒಂದೊಳ್ಳೆ ಡೇ ಕ್ರೀಮ್ ತಿಳಿಸ್ಕೊಡಿ ಮ್ಯಾಮ್, ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗ್ಬೇಕು, ವೈಟ್ನಿಂಗ್ ಆಗ್ಬೇಕು, ಮತ್ತೆ ನಮ್ ಸ್ಕಿನ್ ಡಾರ್ಕ್ ಆಗ್ಬಾರ್ದು ಅಂತ ಹೇಳ್ತಿದ್ರಲ್ಲ, ಸೊ ಡಾಕ್ಟರ್ ಹೇಳಿದ್ದಾರೆ ಇದು ಡರ್ಮಟಾಲಜಿಕಲ್ ಟೆಸ್ಟ್ ಇದೆ, ನಾನು ನಿಮ್ಗೆ ಹೇಳಿದೀನಿ. ಇಷ್ಟ ಆಯ್ತು ಅಂತ ಹೇಳಿದ್ರೆ ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು, ಮತ್ತೆ ರಾತ್ರಿ ಕೂಡ ಯೂಸ್ ಮಾಡ್ಬೋದು. ಆಫ್ಟರ್ ಫೇಸ್ ವಾಶ್ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಏನು ಸ್ಕಿನ್ ಪ್ರಾಬ್ಲಮ್ಸ್ ಇಲ್ಲ, ನೈಟ್ ಕೇರ್ ಏನು ಮಾಡ್ತಿಲ್ಲ ಅಂತ ಹೇಳಿದ್ರೆ ನೈಟ್ ರೂಟೀನ್ ಅಲ್ಲೂ ಕೂಡ ಈ ಕ್ರೀಮ್ ನೀವು ಆಫ್ಟರ್ ಫೇಸ್ ವಾಶ್ ಆದ್ಮೇಲೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಏನಾದ್ರು ಡೌಟ್ ಇತ್ತು ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಹಾಗೆ ಮಿಸ್ ಮಾಡದಂತೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.